ಸಾರಿ ಗುರು, ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಸರಿಯಾಗಿ ಹಾಕೋಕ್ಕಾಗ್ತಿಲ್ಲ. ಇನ್ಮೇಲೆ ವಿಡಿಯೋ ಬರ್ತಾ ಇರುತ್ತೆ. ಸದ್ಯಕ್ಕೆ solo vs squad start ಮಾಡಿ ಕೆಳಗಡೆ ಇವೆಂಟಲ್ಲಿ ಲ್ಯಾಂಡ್ ಆಗ್ತೀನ. ಗುರು ಇಲ್ಲಿ ನೋಡೋದಾದ್ರೆ ಸ್ಟಾರ್ಟಿಂಗೇ ನನ್ನ ಜೊತೆನೇ ಒಬ್ಬ ಲ್ಯಾಂಡ್ ಆದ. ನನಗೆ ಮುಂಚೆನೇ ಗನ್ ಸಿಕ್ತಾ, ಈಸಿಯಾಗಿ ನಾಲ್ಕೊಂಡು ಫಿನಿಶ್ ಮಾಡ್ಕೊಂಡ್ಬಿಟ್ಟ. ಮತ್ತೆ ಒಳಗಡೆ ಬಂದರೆ ಇಬ್ರು ಓಡ್ತಾ ಇದ್ರು. ಇವರಿಬ್ರು ಕೂಡ ನಾಕ್ ಮಾಡಿದೆ. ಆಚೆಯಿಂದ ಒಬ್ಬ ಬಂದು ಕಿಲ್ ಚೋರ್ ಮಾಡಕ್ ಟ್ರೈ ಮಾಡ್ತಿದ್ದ, ಬಟ್ ಅವ್ನು ರಿಲೋಡಿಂಗ್ ಬಿತ್ತ. ಆ ಗ್ಯಾಪಲ್ಲಿ ಅವನು ಕೂಡ ನಾಲ್ಕೊಂಡು ಫಿನಿಶ್ ಮಾಡ್ಕೊಂಡ್ಬಿಟ್ಟ. ಸದ್ಯಕ್ಕೆ ಮೈನ್ ಬಿಲ್ಡಿಂಗ್ ಬಂದವರೆಲ್ಲ ಕ್ಲಿಯರ್ ಅನ್ಸುತ್ತೆ, ಯಾಕಂದ್ರೆ ಒಂದು ಫುಟ್ ಸ್ಟೆಪ್ ಬರ್ತಾ ಇರಲ್ಲ. ಹಾಗೆ ಸ್ವಲ್ಪ ಲೂಟ್ ಮಾಡ್ಕೊಂಡು ಎನಿಮೀಸ್ ನೋಡ್ಕೊಂಡು ಮುಂದೆ ಹೋಗ್ತೀನಿ. ಮುಂದೆನೇ ಒಬ್ಬನ ನಾಕ್ ಮಾಡಿದ್ನ, ಆದ್ರೆ ಲೆಫ್ಟ್ ಸೈಡ್ ರೂಮ್ ಒಳಗಡೆ ಎರಡು ಸ್ಕ್ವಾಡ್ ಫೈಟ್ ಆಗ್ತಾ ಇತ್ತು. ಬೇಗ ಹೋದ್ರೆ ಕಿಲ್ಚೋರ್ ಮಾಡ್ಬೋದಲ್ಲ ಅಂತ ಈ ಕಡೆ ಬರ್ತೀನಿ. ಗುರು ಇಲ್ಲಿ ಬಂದಿದ್ದಕ್ಕೆ ಮೂರ್ ಕಿಲ್ ಸಿಕ್ತು ಅನ್ಕೊಳ್ಳಿ, ಯಾಕಂದ್ರೆ ಮೇಲೆ ಆಲ್ರೆಡಿ ಒಬ್ಬ ನಾಕಲ್ಲಿದ್ದ, ಇನ್ನೊಬ್ಬ ಕೂಡ ಅವನ ಜೊತೆ ಕೂತಿದ್ದ. ಇವರಿಬ್ರು ಬೆಂಕಿಲ್ ಸುಟ್ಟೋದ್ರ ಕೆಳಗಡೆ ಒಬ್ಬ ಹೀಲ್ ಆಗ್ತಿದ್ದ, ಅವನು ಕೂಡ ಯು ಎಂ ಪಿಲ್ ನಾಲ್ಕೊಂಡು ಫಿನಿಶ್ ಮಾಡ್ಕೊಂಡ್ಬಿಟ್ಟ. ಸದ್ಯಕ್ಕೆ ನಾನು ಫಸ್ಟ್ ಒಬ್ಬನ ನಾಕ್ ಮಾಡಿದ್ನಲ್ಲ, ಅವನ್ನ ಹುಡ್ಕೊಂಡು ಹೋಗ್ತೀನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ಹೊಸ್ದಾಗಿ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ಕೊಳ್ಳಿ. ಅದೇ ಥರ ತಪ್ಪದೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ, ಯಾಕೆಂದ್ರೆ ಇದೇ ಥರ ವಿಡಿಯೋಸ್ ಬರ್ತಾನೆ ಇರುತ್ತೆ. ಅದು ಅಲ್ಲದೆ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ಹತ್ತು ಜನಕ್ಕೆ ರಾಯಲ್ ಪಾಸ್ ಗಿವ್ ಅವೇ ಇರುತ್ತಾ.
ಸದ್ಯಕ್ಕೆ ಮುಂದೆನೇ ಇಬ್ರು ನಾಕ್ ಮಾಡಿದ್ನ, ಸ್ವಲ್ಪ ಮುಂದೆ ಬಂದು ಒಂದು ನೇಡ್ ಹಾಕ್ತೀನಿ. ಅದೇ ಟೈಮ್ಗೆ ಒಬ್ಬ ಕ್ಯಾಂಪ್ ಹಾಕೊಂಡು ಕೂತಿದ್ದ ಅನ್ಸುತ್ತೆ, ಹೆಡ್ ಕಾಣಿಸ್ತಾ ಆಯ್ತಾ, ಅವನು ಕೂಡ ನಾಕ್ ಮಾಡಿದೆ. ಹಾಗೆ ನನ್ನ ಹತ್ರ ಇರೋ ನೇಡು ಮತ್ತು ಮೌಲಿ ಎಲ್ಲ ಥ್ರೋ ಮಾಡ್ತೀನಿ. ನೇಡು ಮೌಲಿ ಹಾಕಿದೆಲ್ಲ ವೇಸ್ಟ್ ಆಗೋಯ್ತು ಗುರು. ಹೆಂಗಿದ್ರು ಎರಡು ಮೂರು ನಾಲ್ಕಿದೆ, ಬದುಕಿದ್ರೆ ಒಬ್ಬನೇ ಬದುಕಿರ್ತಾನೆ ಅಂತ ಗೊತ್ತಾಯಿತು. ಮುಂದೆ ಕೂಡ ಫುಡ್ಸೆ ಬರ್ತಾ ಇರುತ್ತಾ, ಅದಕ್ಕೆ ಡೈರೆಕ್ಟಾಗಿ ಅವನ ಮೇಲೆ ಪುಷ್ ಆಗಿಬಿಡ್ತೇನೆ. ಗುರು ಇಲ್ಲಿ ಸ್ಟಾರ್ಟಿಂಗ್ ಎರಡು ನಾಲ್ಕು ಮಾಡಿದ್ನಲ್ಲ, ಅದೆರಡು ಕೂಡ ಕಿಲ್ ಚೋರ್ ಆಗಿಬಿಟ್ಟಿದೆ. ಆಮೇಲೆ ಒಂದು ನಾಲ್ಕು ಮಾಡಿದ ಮಾತ್ರ ಎಲ್ಲೋ ಹೋಗಿರ್ತಾನೆ, ಇನ್ನೂ ಅಲೈವ್ ಇರುತ್ತೆ ನೋಡಿ. ಸದ್ಯಕ್ಕೆ ಮುಂದೆ ಇರೋನ್ನ ನಾಲ್ಕು ಫಿನಿಶ್ ಮಾಡ್ಕೊಂಡ ಮತ್ತೆ ಈ ಕ್ರೇಟ್ ಎಲ್ಲ ಲೂಟ್ ಮಾಡ್ತಾ ಇರ್ತೀನಿ. ಫಸ್ಟ್ ನಾಲ್ಕು ಮಾಡಿದ್ನಲ್ಲ, ಅವನು ಕೂಡ ಎಲ್ಲೋ ಹೋಗಿ ಸತ್ತೋಗ್ತಾನೆ. ಸದ್ಯಕ್ಕೆ ಇವೆಂಟ್ ಕೂಡ ಕ್ಲಿಯರ್ ಆಗುತ್ತಾ, ಅದು ಅಲ್ಲದೆ ಟೆನ್ ಕಿಲ್ಸ್ ಕೂಡ ಕಂಪ್ಲೀಟ್ ಆಗುತ್ತಾ. ಬೇಗ ಒಳಗಡೆ ಹೋಗಿ ಸ್ಟ್ಯಾಚು ಹಾಕಿ ಇರೋ ಲೂಟ್ ಎಲ್ಲ ಬಾಚ್ಕೊಂಡು ಇವೆಂಟಿಂದ ಕೆಳಗಡೆ ಹೋಗ್ಬಿಡ್ತೇನೆ. ಸದ್ಯಕ್ಕೆ ಫ್ಲೈಟ್ ಪಾತ್ ನೋಡಿದ್ರೆ ಶೆಲ್ಟರ್ ಇವೆಂಟ್ ಮೇಲೆ ಇರುತ್ತಾ, ಇಲ್ಲಿ ಹೆಂಗಿದ್ರು ಎನಿಮೀಸ್ ಇದ್ದೇ ಇರ್ತಾರೆ, ಅದಕ್ಕೆ ಡೈರೆಕ್ಟಾಗಿ ಇವೆಂಟ್ ಮೇಲೆನೆ ಲ್ಯಾಂಡ್ ಆಗಿಬಿಡ್ತೀನಿ. ನನ್ನ ಮೇಲೂ ಕೂಡ ಎನಿಮೀಸ್ ಇರ್ತಾರೆ ಅಂದ್ಕೊಂಡೆ, ಬಟ್ ಎಲ್ಲ ಕೆಳಗಡೆ ಹೋಗಿ ಲೂಟ್ ಮಾಡ್ತಾ ಇರ್ತಾರೆ. ದೂರದಲ್ಲಿ ಯಾವುದೋ ಸ್ನೈಪ್ ಸೌಂಡ್ ಕೇಳಿಸ್ತಾ, ಅದಕ್ಕೆ ಈ ಕಡೆ ಬಂದು ನೋಡ್ತೀನಿ, ಬಟ್ ಯಾರು ಕೂಡ ಕಾಣೋಲ್ಲ. ನನ್ನ ಕೆಳಗಡೆ ಇರೋನ್ ಕೂಡ ಒಬ್ಬ ಸ್ನೈಪ್ ಮಾಡ್ತಾ ಇರ್ತಾನ. ಸದ್ಯಕ್ಕೆ ಇವ್ರನ್ನ ಫಿನಿಶ್ ಮಾಡೋಣ ಅಂತ ಈ ಕಡೆ ಬರ್ತೀನಿ. ಗುರು ಮುಂದೆನೆ ಎನಿಮೀಸ್ ಇರ್ತಾರೆ, ಒಂದು ಗ್ರೆನೇಡ್ ಕೂಡ ಮಾಡ್ತೀನಿ, ಬಟ್ ನಾಕಾಗಲ್ಲ. ಇನ್ನೂ ಒಬ್ಬ ಒಂಟೆ ತಗೊಂಡು ರೌಂಡ್ ಆಗ್ತಾ ಇರ್ತಾನೆ. ಅಂದರೆ ನಾನು ಲ್ಯಾಂಡ್ ಆಗಿದ್ದ ಅವನಿಗೆ ಗೊತ್ತಾಯಿತು, ಇಲ್ಲೇ ಎಲ್ಲಾದರೂ ಅಕ್ಕಪಕ್ಕ ಇರ್ತೀನಿ ಅಂತ ರೌಂಡ್ ಹಾಕೊಂಡು ಮತ್ತೆ ಅಲ್ಲಿಗೆ ಬರ್ತಾನೆ.
ಮುಂದೆನೆ ವಾಲ್ ಹತ್ರ ಇಬ್ರು ಬಂದು ಕೂತ್ಕೊಂಡ್ರ, ಒಂದ್ ಮೌಲಿ ಹಾಕ್ದೆ, ಇಬ್ರು ಕೂಡ ಮೌಲಿಲಿ ನಾಕ್ ಆಗ್ಬಿಟ್ರು. ಅವ್ನ ಟೀಮೇಟ್ ಇಲ್ಲ ಕೆಳಗಡೆ ಇರ್ತಾನ, ಇನ್ನೇನ್ ಲಾಸ್ಟ್ ಒಬ್ಬ ಅಲ್ವಾ ಅಂತ ಡೈರೆಕ್ಟಾಗಿ ಪುಷ್ ಆಗ್ಬಿಡ್ತೀನಿ. ಇವ್ರ ಟೀಮಲ್ಲಿ ಮೂರೇ ಜನ ಅನ್ಸುತ್ತೆ ಇದ್ದಿದ್ದು. ಇಲ್ಲಿಗೆ ಇವ್ರ ಟೀಮ್ ಕೂಡ ವೈಪ್ ಆಗೋಯ್ತಾ. ಅದೇ ಟೈಮ್ಗೆ ಎರಡು ಬಾಟ್ ಕೂಡ ಬಂತು. ಆ ಎರಡು ಬಾಟ್ನು ಫಿನಿಶ್ ಮಾಡ್ಕೊಂತೀನಿ. ಟೋಟಲ್ ಫಿಫ್ಟೀನ್ ಕಿಲ್ಸ್ ಕೂಡ ಕಂಪ್ಲೀಟ್ ಆಗ್ಬಿಡುತ್ತಾ. ಹಾಗೆ ಬಂದು ಇವ್ರ ಕ್ರೇಟಲ್ಲೆಲ್ಲ ಲೂಟ್ ಬಾಚ್ಕೊಂಡ್ಬಿಡ್ತೀನಿ. ಇನ್ನೇನು ಲೂಟ್ ಎಲ್ಲ ಕಂಪ್ಲೀಟ್ ಆಯ್ತು ಗುರು, ಸುಮ್ಮನೆ ಇಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಒಂಟೆ ಹಾಕೊಂಡು ಎಲ್ಲಾದ್ರೂ ಬೇರೆ ಕಡೆ ಹೋಗೋಣ ಅಂತ ಆಚೆ ಬರ್ತೀನ. ಇವೆಂಟ್ ಪಕ್ಕನೆ ಬಗ್ಗಿ ಸೌಂಡ್ ಬರುತ್ತಾ. ಗುರು ಹುಡುಗರು ಸ್ವಲ್ಪ ರೊಚ್ಚಿಗೆ ಎದ್ದಿದ್ರು ಅನ್ಸುತ್ತೆ, ಯಾಕಂದ್ರೆ ಬೇರೆ ಕಡೆ ಎಲ್ಲಾದ್ರೂ ಹೋಗಿ ಕಿಲ್ ಮಾಡ್ಕೊಂಡ್ ಬಂದಿರ್ತಾರೆ. ಅದೇ ಜೋಶಲ್ಲಿ ಇಲ್ಲೂ ಕೂಡ ಬಂದ್ರ ಪೀಕ್ ಮಾಡ್ಕೊಂಡು ಲೈಟಾಗಿ ಡ್ಯಾಮೇಜ್ ಮಾಡ್ದೆ. ಪಟ್ ಅಂತ ಒಳಗಡೆ ಬಂದೆ. ಈ ಥರ ಏನಾದರೂ ಸೀನ್ ಆಗುತ್ತೆ ಅಂತ ಗೊತ್ತಿತ್ತು. ಏನು ಸೀನ್ ಅಂದರೆ ನೋಡಿದ್ರಲ್ಲ, ಬಗ್ಗಿ ತಗೊಂಡು ಡೈರೆಕ್ಟಾಗಿ ಒಳಗಡೆ ಬಿಟ್ಬಿಟ್ಟ. ನಾನು ಅದೇ ಪ್ಲೇಸಲ್ಲಿ ಇದ್ದಿದ್ರೆ ನಾಕಾಗಿ ಫಿನಿಶ್ ಕೂಡ ಮಾಡ್ಕೊಂಡ್ಬಿಡ್ತಿದ್ರು. ಸ್ವಲ್ಪ ಒಳಗಡೆ ಹೋಗಿ ಮತ್ತೆ ತಿರುಗಿ ರಿಫ್ಲೆಕ್ಸಲ್ಲಿ ಇಬ್ರು ಕೂಡ ನಾಲ್ಕಂಡು ಫಿನಿಶ್ ಮಾಡ್ಕೊಂಡ್ಬಿಟ್ಟ. ಹಾಗೆ ಒಂಟೆ ಎತ್ಕೊಂಡು ಗ್ಯಾರೇಜ್ ಹತ್ರ ಬರ್ತೀನ. ಗ್ಯಾರೇಜಲ್ಲಿ ಆಲ್ರೆಡಿ ಕಾರ್ ಎತ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಮುಂದೆ ನನ್ನ ಬಗ್ಗಿ ಕಾಣ್ತಾ ಇರೋದಾ, ಬೇಗ ಹೋಗಿ ಆ ಬಗ್ಗಿ ಎತ್ಕೊಂಡು ಎನಿಮೀಸ್ನ ಹುಡ್ಕೊಂಡು ಬೇರೆ ಕಡೆ ಹೋಗ್ಬಿಡ್ತೀನಿ. ಬಗ್ಗಿ ಎತ್ಕೊಂಡು ಅಪಾರ್ಟ್ಮೆಂಟ್ ಹತ್ರ ಬರ್ತಿರುವಾಗ ಸ್ಕೂಲ್ ಕಡೆಯಿಂದ ಫೈರ್ ಸೌಂಡ್ ಬರುತ್ತಾ. ಡೈರೆಕ್ಟಾಗಿ ಸ್ಕೂಲ್ ಒಳಗಡೆ ರಶ್ ಆಗ್ಬಿಡ್ತೀನಿ. ಗುರು ಇವನೇನೋ ಬಂದು ಫ್ರೀ ಫೈರ್ ಮಾಡ್ದ, ಆದ್ರೆ ನನ್ನ ಹತ್ರ ಪಿ ನೈಂಟಿ ಇರೋದು ನೋಡಿ ಎದ್ರುಕೊಂಡು ಮತ್ತೆ ಓಡೋಗ್ಬಿಟ್ಟ. ಓಡೋದ ಅಂದ್ರೆ ಕ್ಯಾಂಪ್ ಆಗೋಂಗ್ ಕುತ್ಕೊಂಡಿರಲ್ಲ ಗುರು, ಮತ್ತೆ ಹುಡ್ಕೊಂಡ್ ಬರ್ತಾನೆ ನೋಡಿ. ಸದ್ಯಕ್ಕೆ ನಾನು ಈ ಕಡೆ ಬಂದು ಮೇಲೆ ಯಾರಾದರೂ ಇರ್ಬೋದಾ ಅಂತ ಚೆಕ್ ಮಾಡ್ತೀನಿ, ಬಟ್ ಯಾರು ಕಾಣೋದಿಲ್ಲ. ಎನಿಮೀಸ್ ಎಲ್ಲ ಕೆಳಗಡೆನೆ ಇರ್ತಾರೆ. ಹೇಗಿದ್ರು ನನ್ನ ಮೇಲೆ ಪುಷ್ ಹಾಕೋರು ಮೆಟ್ಲಿಂದನೇ ಬರ್ಬೇಕಲ್ವಾ, ನಾನು ಮೇಲ್ಗಡೆನೆ ವೆಯ್ಟ್ ಮಾಡ್ತಾ ಇರ್ತೀನಿ.
ಪರವಾಗಿಲ್ಲ ಗುರು, ಇಬ್ರು ಕೂಡ ಮಾತಾಡ್ಕೊಂಡೆ ಪುಷ್ ಆಗಿದ್ದಾರೆ. ನೀನು ಆ ಕಡೆಯಿಂದ ಬಾ, ನಾನು ಈ ಕಡೆಯಿಂದ ಬರ್ತೀನಿ ಅಂತ. ಆದ್ರೆ ಇವನು ಇಲ್ಲಿ ಕೈಯಲ್ಲಿ ಬಾಣ ಬಿಲ್ಲು ಇಟ್ಕೊಂಡು ಏನ್ ಮಾಡ್ತಿದ್ದ ನನಗಂತೂ ಗೊತ್ತಿಲ್ಲ ಗುರು. ಈಸಿಯಾಗಿ ನಾಕ್ ಮಾಡಿದೆ. ಮೇಲ್ಗಡೆ ಬರೋನ್ಗೂ ಲೈಟಾಗಿ ಫ್ರೀ ಫೈರ್ ಮಾಡಿದ್ನ. ಪಟ್ಟಂತ ಕೆಳಗಡೆ ಓಡ್ ಬಂದು ಇವನು ಕೂಡ ಫಿನಿಶ್ ಮಾಡ್ಕೊಂಡು ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೇನೆ. ಅವನಿಗೆ ನಾನು ಇಲ್ಲಿರೋದು ಗೊತ್ತಿಲ್ಲ ಅನ್ಸುತ್ತೆ. ನನ್ನ ಲೊಕೇಶನ್ ಗೊತ್ತಾಗ್ಲಿ ಅಂತ ಒಂದು ಡ್ರಿಂಕ್ ಕುಡಿಯೋ ಥರ ಕುಡಿದು ಕ್ಯಾನ್ಸಲ್ ಮಾಡಿಬಿಡ್ತೀನಿ. ಇಷ್ಟೇ ಗುರು, ಹುಡುಗ ಬಂದು ಸ್ಕ್ಯಾಮ್ ಆಗೋದ. ಅಂದ್ರೆ ನಾನು ಡ್ರಿಂಕ್ಸ್ ಕುಡಿಯೋದು ಸೌಂಡ್ ಕೇಳಿಸಿರುತ್ತ, ಇನ್ನೇನು ಡ್ರಿಂಕ್ಸ್ ಕುಡಿತವನಲ್ಲ ಈಸಿಯಾಗಿ ಹೊಡಿಬೋದು ಅಂತ ಕೆಳಗಡೆ ಬಂದ. ಆದ್ರೆ ಅವನಿಗೆ ಗೊತ್ತಿಲ್ಲ ಅನ್ಸುತ್ತೆ ನಾನು ಅವನಿಗೋಸ್ಕರನೇ ವೆಯ್ಟ್ ಮಾಡ್ತಾ ಇದೀನಿ ಅಂತ. ಈಸಿಯಾಗಿ ಫಿನಿಶ್ ಮಾಡ್ಕೊಂಡ. ಇವರಿಬ್ರು ಕ್ರೇಟಲ್ಲೂ ಅಲ್ಪ ಸ್ವಲ್ಪ ಲೂಟ್ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಬೇರೆ ಕಡೆ ಹೋಗ್ಬಿಡ್ತೀನಿ. ಗುರು, ನಾನು ಎನಿಮೀಸ್ನ ಹುಡುಕಿ ಹುಡುಕಿ ರೌಂಡ್ ಹಾಕೋ ಅಷ್ಟರಲ್ಲಿ ಅಲೈವ್ ಕೂಡ ಕಮ್ಮಿ ಆಗ್ಬಿಟ್ಟಿರುತ್ತ. ಸದಿಗೆ ಪೊಚಿಂಕಿ ಹತ್ರ ಎನಿಮೀಸ್ ನೋಡೋಣ ಅಂತ ಬಂದ್ರೆ ಒಂದು ಡ್ರಾಪ್ ಇರುತ್ತಾ. ಬೇಗ ಬಂದು ಈ ಡ್ರಾಪ್ ಲೂಟ್ ಮಾಡ್ತೀನಿ. ಇದ್ರಲ್ಲಿ ಗ್ರೋಸಾ ಕೂಡ ಇರುತ್ತಾ. ಬೇಗ ಗ್ರೋಸಾ ಎತ್ಕೊಂಡು ಲೋಡ್ ಮಾಡ್ಕೊಂಡು ಮತ್ತೆ ಬಗ್ಗಿ ಎತ್ಕೊಂಡು ಬೇರೆ ಕಡೆ ಹೋಗೋಣ ಅಂತ ಟರ್ನ್ ಮಾಡ್ತೀನ. ಅಷ್ಟರಲ್ಲಿ ಪೊಚಿಂಕಿ ಒಳಗಡೆಯಿಂದ ಫೈರ್ ಸೌಂಡ್ ಬರುತ್ತಾ. ಫೈರ್ ಸೌಂಡ್ ಕೇಳಿದ ತಕ್ಷಣ ಏನೋ ಒಂಥರ ಖುಷಿ ಆಯ್ತು ಗುರು. ಇಷ್ಟೊತ್ತು ಎನಿಮೀಸ್ನ ಹುಡುಕಿ ಹುಡುಕಿ ಬೇಜಾರಾಗ್ತಾ ಇತ್ತು. ಇನ್ನಿವ್ರನ್ನ ಬಿಡ್ತೀನ ಗೈಸ್, ಬಗ್ಗಿ ಇಲ್ಲೇ ಹಾಕ್ಬಿಟ್ಟು ಫೈರ್ ಬಂದಿದ್ದ ಕಡೆ ಹೋಗ್ಬಿಡ್ತೀನಿ. ಗುರು ಇಲ್ಲಿ ನೋಡಿದ್ರೆ ಮುಂದೆ ಎರಡು ಟೀಮ್ ಫೈಟ್ ಆಗ್ತಾ ಇರುತ್ತೆ. ನಾನು ಇನ್ನೂ ಸ್ವಲ್ಪ ಮುಂಚೆನೆ ಬಂದಿದ್ರೆ ತುಂಬಾ ಕಿಲ್ಸ್ ಮಾಡ್ಬೋದಿತ್ತು ಅನ್ಸುತ್ತಾ. ಸದ್ಯಕ್ಕೆ ಮಿಕ್ಕಿರೋ ಎನಿಮೀಸ್ನಾದ್ರೂ ಫಿನಿಶ್ ಮಾಡೋಣ ಅಂತ ಮುಂದೆ ಬರ್ತೀನಿ. ಗುರು ಮುಂದೆ ಇರೋನ್ ಮೇಲೆ ಟಾರ್ಗೆಟ್ ಮಾಡ್ಕೊಂಬಂದ್ರೆ ರೈಟ್ ಸೈಡ್ ಯಾವನೋ ಕ್ಯಾಂಪ್ ಆಗೋನ್ ಕೂತಿದ್ದ, ಡ್ಯಾಮೇಜ್ ಮಾಡ್ತಾನ. ಬೇಗ ಕವರಿಗೆ ಬಂದು ಒಂದು ಮೆಡಿಗಿಟ್ ಹಾಕೊಂತೀನಿ. ಅವರು ಕೂಡ ನನ್ನ ಮೇಲೆ ಪುಷ್ ಆಗ್ತಾರೆ. ಗುರು ಚಾಕು ಹಾಕೊಂಡೋಗಿ ಮುಂದೆ ಬಂದವನೇನೋ ನಾಕ್ ಮಾಡ್ಬಿಟ್ಟೆ. ಆದ್ರೆ ಅವನ ಟೀಮೇಟ್ ನನ್ನ ನಾಕ್ ಮಾಡ್ದ. ಹೇಗೋ ಚಾಕು ಯೂಸ್ ಮಾಡಿದ್ರಿಂದ ಬದುಕೊಂಬಿಟ್ಟೆ. ಬೇಗ ಒಂದು ಫಸ್ಟ್ ಏಡ್ ಹಾಕೊಂಡ್ಬಿಡ್ತೀನಿ. ಅಷ್ಟ್ರಲ್ಲಿ ಅವ್ನು ಬಂದು ರಿವೇ ಮಾಡ್ತಾ ಇರ್ತಾನ. ಸರಿ ಒಂದು ನೇಡ್ ಹಾಕಿ ಈಸಿಯಾಗಿ ಫಿನಿಶ್ ಮಾಡ್ಕೊಳ್ಳೋಣ ಅಂತ ಪಿನ್ ಮಾಡ್ತೀನ. ಬಟ್ ಇವಾಗ ಆಗೋ ಸೀನೇ ಬೇರೆ ಗುರು. ನಾನು ಹಾಕಿದ ಗ್ರೆನೇಡು ಕಂಬಿಗೆ ಹೊಡೆದು ಮತ್ತೆ ನನ್ನ ಹತ್ರನೇ ಬಿತ್ತು ಗೈಸ್. ಹೆಂಗೋ ನಾನು ಫಿನಿಶ್ ಆಗಲಿಲ್ಲ, ಸ್ವಲ್ಪ ಡ್ಯಾಮೇಜ್ ಆದ್ನ. ಹೀಲ್ ಆಗೋಣ ಅಂತ ಈ ಕಡೆ ಓಡ್ ಬರ್ತೀನಿ.
ಗುರು ಸೌಂಡ್ ಕೇಳಿಸ್ಕೊಂಡ್ರಲ್ಲ ಗುರು, ಯಾರೋ ಕ್ಯಾಂಪರ್ ನನ್ನ ಮಗ ಗುಡ್ಡದ ಮೇಲೆ ಎ ಡಬ್ಲ್ಯೂ ಎಮ್ ಇಟ್ಕೊಂಡು ಸ್ಕೋಪ್ ಆನ್ ಮಾಡ್ಕೊಂಡು ಕೂತಿದ್ದ ಅನ್ಸುತ್ತೆ. ನಾನು ಈ ಕಡೆ ಓಪನಿಗೆ ಬಂದು ಹೀಲ್ ಆಗ್ತಿದ್ದೆ, ಅದೇ ಟೈಮಿಗೆ ಫೈರ್ ಮಾಡ್ದ. ಬಟ್ ಸ್ವಲ್ಪ ಪಕ್ಕದಲ್ಲಿ ಬಿತ್ತು ಗುರು, ಅದೇನಾದ್ರೂ ನನಗೆ ಬಿದ್ದಿದ್ರೆ ಇಲ್ಲೇ ತಿಥಿ ಆಗ್ಬಿಡ್ತಿದ್ದೆ. ಬೇಗ ಬಂದು ಟ್ರ್ಯಾಕ್ಟರ್ ಹತ್ರ ಕವರಲ್ಲಿ ಕೂತ್ಕೊಂಡು ಫುಲ್ ಹೀಲ್ ಆಗ್ಬಿಟ್ಟು ಹಂಗೆ ಫುಲ್ ಬೂಸ್ಟ್ ಆಗ್ತೀನ. ಪೊಚಿಂಕಿ ಒಳಗಡೆ ಇರೋರು ಏನಾದ್ರೂ ಗೊತ್ತಿಲ್ಲ, ಅವ್ರನ್ನಂತೂ ಬಿಟ್ಟೋಗೋ ಸೀನೇ ಇಲ್ಲ ಗುರು. ಇಷ್ಟೊಂದು ಆಟ ಆಡ್ಸಿದಾರೆ ಅಂದಮೇಲೆ ಅವ್ರನ್ನ ಫಿನಿಶ್ ಮಾಡ್ಕೊಂಡೇ ಹೋಗ್ಬೇಕು. ಅದಕ್ಕೆ ಮತ್ತೆ ಅವ್ರನ್ನ ಹುಡ್ಕೊಂಡು ಈ ಕಡೆ ಬರ್ತೀನಿ. ಪಾಪ ಗುರು ರಿವೈವ್ ಮಾಡ್ಕೊಂಡು ಫುಲ್ ಹೀಲ್ ಆಗ್ಬಿಟ್ಟು ಒಂಟೆ ಹಾಕೊಂಡು ಹೋಗೋಣ ಅಂತ ಬರ್ತಾ ಇದ್ರು. ಎಂ ಫೋರ್ ಅಲ್ಲಿ ಸ್ಪ್ರೇ ಮಾಡಿ ಒಬ್ಬನ ಉದುರಿಸಿದೆ, ಇನ್ನೊಬ್ಬನ ಗ್ರೋಸದಲ್ಲಿ ನಾಕ್ ಮಾಡಿದೆ. ಇಬ್ರು ಕೂಡ ಫಿನಿಶ್ ಮಾಡ್ಕೊಂತೀನ. ಹಂಗೆ ಇವ್ರ ಕ್ರೇಟ್ ಸ್ವಲ್ಪ ಲೂಟ್ ಮಾಡ್ಕೊಂತೀನಿ. ಅವ್ನ ಕ್ರೇಟಲ್ಲಿ ಬ್ಲೂ ಕಲರ್ ಕತ್ತಿ ಕೂಡ ಸಿಗುತ್ತೆ. ಅದು ಅಲ್ಲದೆ ಝೋನ್ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತಾ. ಇನ್ನು ತರ್ಟಿ ಫೈವ್ ಸೆಕೆಂಡ್ಸಲ್ಲಿ ನಾನು ಝೋನ್ ರೀಚ್ ಆಗಿಲ್ಲ ಅಂದರೆ ಸತ್ತೋಗ್ಬಿಡ್ತೀನಿ. ಅದಕ್ಕೆ ಬೇಗ ಗಾಡಿ ಎತ್ಕೊಂಡು ಝೋನ್ ಒಳಗಡೆ ಹೋಗ್ತೀನ. ಆದರೆ ಆ ಬ್ಲೂ ಕಲರ್ ಕತ್ತಿ ಅನ್ನಲ್ಲ ಗೈಸ್, ನೆನ್ಪಿಟ್ಕೊಳ್ಳಿ, ಆ ಕತ್ತಿಯಿಂದನೇ ನಾನು ಈ ಮ್ಯಾಚ್ ಡಿನ್ನರ್ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಲಾಸ್ಟಲ್ಲಿ ನಿಮಗೆ ಗೊತ್ತಾಗುತ್ತಾ. ಸದ್ಯಕ್ಕೆ ಹೇಗೋ ಬ್ಯಾಂಡೇಜ್ ಎಲ್ಲ ಸುತ್ಕೊಂಡು ಝೋನ್ ಒಳಗಡೆ ರೀಚ್ ಆಗ್ಬಿಡ್ತೇನೆ. ಇಲ್ಲಿ ನೋಡಿದ್ರೆ ಗುಡ್ಡದ ಮೇಲೆ ಎರಡು ಟೀಮ್ಗೆ ಫೈಟ್ ಆಗ್ತಾ ಇರುತ್ತೆ. ಜಸ್ಟ್ ಒಂದ್ ಟೀಮ್ನ ವೈಪ್ ಮಾಡ್ತಾರೆ, ಅಂದ್ರೆ ಇನ್ನು ಮೂರ್ ಜನ ಇರ್ತಾರೆ, ಮೂರ್ ಜನ ಕೂಡ ಒಂದೇ ಟೀಮ್ ಅನ್ಸುತ್ತಾ. ನಾನು ಅದಕ್ಕೆ ಮನೆ ಹತ್ರ ಕವರಲ್ಲಿ ಬಗ್ಗಿ ಹಾಕೊಂಡು ಪೀಕ್ ಮಾಡ್ಕೊಂಡು ನೋಡ್ತಾ ಇರ್ತೀನ. ಗುರು ಈ ನವಿ ಅಂತ ಹೆಸರು ಬಂತಲ್ಲ, ಇವ್ ನನಗೆ ಮುಂಚೆನೆ ಸ್ವಲ್ಪ ಡೌಟ್ ಇತ್ತು. ಯಾಕಂದ್ರೆ ಇಲ್ಲಿರೋ ಟೀಮ್ನ ಒಬ್ನೇ ವೈಪ್ ಮಾಡ್ದ. ಅದು ಅಲ್ಲದೆ ನಾನು ಬಗ್ಗಿ ತಗೊಂಡು ಇಲ್ಲಿಗೆ ಬಂದಿರೋ ಸೌಂಡ್ ಕೂಡ ಅವ್ರಿಗೆ ಗೊತ್ತಿರಲ್ಲ. ನಾನು ಲೈಟಾಗಿ ಪೀಕ್ ಮಾಡ್ಕೊಂಡು ನೋಡ್ತಿದ್ದೆ, ಅದೇ ಹೊಡ್ದ ನನಗಂತೂ ಗೊತ್ತಿಲ್ಲ ಗುರು. ಆದ್ರೆ ಇವಾಗ ನೋಡಿ ನಾನು ಹಿಂದೆ ಓಡ್ ಬರ್ತೀನ, ನಾನು ಓಡ್ ಬರೋ ಸೌಂಡ್ ಕೂಡ ಅವನಿಗೆ ಕೇಳಿಸಿಲ್ಲ. ಕರೆಕ್ಟಾಗಿ ನಾನು ಲೊಕೇಶನ್ ಹುಡ್ಕೊಂಡ್ ಬರ್ತಾನೆ. ನೋಡಿದ್ರಲ್ಲ ಗುರು, ಇಂಥ ಹ್ಯಾಕರ್ ಚೂತಿಯ ನನ್ನ ಮಕ್ಳಿದ್ರೆ ಏನು ಮಾಡೋಕ್ಕಾಗುತ್ತೆ ಹೇಳಿ. ಆ ಬ್ಲ್ಯಾಕ್ ಅಂಡ್ ವೈಟ್ ಡ್ರೆಸ್ ಹಾಕಿದ್ದ ನೋಡಿ, ಅವನೇ ಗುರು ಹ್ಯಾಕರ್. ಅದು ಹೊಸ ಅಕೌಂಟಲ್ಲಿ ಆಡ್ತಾ ಇದ್ದಾನೆ, ಯಾಕಂದ್ರೆ ಅವನ ಹತ್ರ ಎಮ್ ಫೋರ್ ಗನ್ ಯಾವ ಸ್ಕಿನ್ ಕೂಡ ಇಲ್ಲ. ಅದು ಅಲ್ಲದೆ ಎಕ್ಸಾಕ್ಟಾಗಿ ನಾನು ಇರೋ ಲೊಕೇಶನ್ ಕೂಡ ಹುಡ್ಕೊಂಬಂದ ಗುರು. ಇದಕ್ಕೂ ಮುಂಚೆ ಒಂದೇ ಕಿಲ್ ಫೀಲ್ಡ್ ಬರ್ತಾ ಇತ್ತು. ಏನಾದರೂ ಸ್ಪೆಕ್ಟೇಟ್ ಮಾಡೋ ಥರ ಇದ್ರೆ ಸ್ಪೆಕ್ಟ್ ಮಾಡಿ ತೋರಿಸ್ತಾ ಇದ್ದೆ. ಬಟ್ ಲಾಸ್ಟ್ ಟೈಮ್ ಅವ್ರದ್ದೆಲ್ಲ ಸ್ಪೆಕ್ಟೇಟ್ ಮಾಡೋಕ್ಕೂ ಬರಲ್ಲ ಬಿಡಿ. ಇಂಥ ಒಡೆ ನನ್ನ ಮಕ್ಕಳಿದ್ರೆ ಏನು ಮಾಡೋಕ್ಕಾಗಲ್ಲ. ಅದು ಅಲ್ಲದೆ ನಾನು ಈ ಬ್ಲೂ ಕಲರ್ ಚಾಕು ನಂಬ್ಕೊಂಡು ಹೋದೆ ನೋಡಿ, ಮತ್ತೆ ರಿಟರ್ನ್ ಬರ್ತೀನಿ ಅಂದ್ಕೊಂಡೆ, ಬಟ್ ಬಂದಿಲ್ಲ ಗೈಸ್. ಯಾಕೆ ಅಂತ ಗೊತ್ತಿಲ್ಲ. ರಿವೈ ಕಿಟ್ ಇದ್ರೆ ಮಾತ್ರ ಅನ್ಸುತ್ತೆ ಬರೋದು. ಹ್ಯಾಕರ್ ಇಲ್ಲ ಅಂದಿದ್ರೆ ಖಂಡಿತ ಚಿಕನ್ ಟ್ರೈ ಮಾಡ್ತಿದ್ದೆ ಗೈಸ್. ಪರವಾಗಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಸದ್ಯಕ್ಕೆ ಈ ಮ್ಯಾಚ್ ಟ್ವೆಂಟಿ ಟೂ ಕಿಲ್ಸ್ ಆಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಲೈಕ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡ್ಕೊಂಬಿಡಿ. ನಾನು ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.